ನಮ್ಮ ಮೇಷ್ಟ್ರು ಈ ಮಕ್ಕಳಿಗೆ ಹೊಂದ್ಕೊಂಡಿದ್ದಾರೆ. ನಮಗೆ ಆ ಮೇಷ್ಟ್ರೇ ಬೇಕು.
ಯಾವ ಮೇಷ್ಟ್ರು?
ಲೋಕೇಶ್ ಮೇಷ್ಟ್ರು.
ಇವಾಗ ಏನಾಗಿದೆ?
ಅವ್ರು ಬೇರೆ ಊರಿಗೆ ವರ್ಗಾಗಿ ಹೋಗಿದ್ದಾರೆ ಅಂತೆ, ನಮಗೆ ಗೊತ್ತಿಲ್ಲ. ನಮಗೆ ಗೊತ್ತಿಲ್ದಲೆ ಅವ್ರು ಬೇರೆ ಊರಿಗೆ ಇದ್ ಮಾಡ್ಕೊಂಡಿದ್ದಾರೆ. ನಮಗೆ ಆ ಮೇಷ್ಟ್ರು ಬೇಕು. ನಮ್ಮ ಮಕ್ಕಳು ದೊಡ್ಡವರಿಂದ ಸಣ್ಣವರೆಗೂ ಓದಿದಾರ ಆ ಮೇಷ್ಟ್ರು ಕಾಲ. ನಮ್ಮ ಮೇಷ್ಟ್ರನ್ನ ನಾವು ಬಿಟ್ಕೊಡಕ್ ಆಗಲ್ಲ, ಬೇಕೇ ಬೇಕು ನಮ್ಗೆ.
ನಮ್ಮ ಮಕ್ಕಳನ್ನ
ಹಾ, ಕಳ್ಸಲ್ಲ ನಾವು. ಆ ಮಕ್ಕಳ ಮೇಲೆ ಬಹಳ ಅಭಿಮಾನ ಐತೆ ನಮ್ಮ ಮೇಷ್ಟ್ರಿಗೆ. ಕೂಲಿ ಹೋಗೋದ ಬಿಟ್ಟು ಮಕ್ಕಳನ್ನ ಕಳಿಸ್ರಿ ಅಂತಂದು ತಿಂಗ್ಳಿಗೆ ಒಂದೇಟು ಊರ್ಗುಂಟೆಲ್ಲ ತಿರುಗ್ತಾರೆ. ಹಾ, ವಾರಕ್ಕೊಂದೇಟು ತಿಂಗ್ಳಿಗೊಂದೇಟು. ಮಕ್ಕಳ ಜೀವಮಾನ ಹಾಳು ಮಾಡಬೇಡ್ರಿ, ನೀವು ಕೂಲಿ ಮಾಡೋದಲ್ದಲೆ ಮಕ್ಕಳು ಕೂಲಿ ಮಾಡಕ್ ಕಲ್ ಕಳಿಸ್ತಾರಲ್ಲ ಅಂತ ಕ- ಹೇಳ್- ಹೇಳ್ತಾರೆ. ನಮಗೆ ಮೇಷ್ಟ್ರು ಬೇಕೇ ಬೇಕು.
ಲೋಕೇಶ್ ಬರ್ದಿರ್ ನಮ್ಮ ಮಕ್ಕಳ ಕೆಲ್ಸನ ನಮ್ಮಿಂದ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀವಿ. ಈ ಇಡೀ ಊರೇನೆ ಕಲ್ತ್ಕೊಂಡಿದೆ, ನಮ್ಗೆ ಅವರೇ ಬೇಕು. ಇಲ್ಲಾಂದ್ರೆ ನಮ್ಮ
ನಮಗೆ ಗೊತ್ತಿಲ್ಲ ಸರ್, ಅವರು ಬೇರೆ ಊರಿಗೆ
ಹೇಳಿಲ್ಲ.
ಬಾರಿ ಕ್ಲೋಸ್ ಉಂಟಾಡಿ ಇದ್ರು ಹುಡ್ಕಾಕಿರಿ. ಮಾತಾಡೆ ಇಲ್ಲಮ್ಮ, ನೀವ ಮಾತಾನೆ. ಬಹಳ ದಿವಸದಿಂದ ನಮ್ಮ ಮೇಷ್ಟ್ರು ನಮ್ಗೆ ಭಾರಿ ಹೆಲ್ಪ್ ಮಾಡಿದ್ದಾರೆ. ನಾವು
ನಮ್ಮ ಮೇಷ್ಟ್ರು ಈ ಮಕ್ಕಳಿಗೆ ಹೊಂದ್ಕೊಂಡಿದ್ದಾರೆ. ನಮಗೆ ಆ ಮೇಷ್ಟ್ರೇ ಬೇಕು.
ಯಾವ ಮೇಷ್ಟ್ರು?
ಲೋಕೇಶ್ ಮೇಷ್ಟ್ರು.
ಇವಾಗ ಏನಾಗಿದೆ?
ಅವ್ರು ಬೇರೆ ಊರಿಗೆ ವರ್ಗಾಗಿ ಹೋಗಿದ್ದಾರೆ ಅಂತೆ, ನಮಗೆ ಗೊತ್ತಿಲ್ಲ. ನಮಗೆ ಗೊತ್ತಿಲ್ದಲೆ ಅವ್ರು ಬೇರೆ ಊರಿಗೆ ಇದ್ ಮಾಡ್ಕೊಂಡಿದ್ದಾರೆ. ನಮ್ಗೆ ಆ ಮೇಷ್ಟ್ರು ಬೇಕು. ನಮ್ಮ ಮಕ್ಕಳು ದೊಡ್ಡವರಿಂದ ಸಣ್ಣವರೆಗೂ ಓದಿದಾರ ಆ ಮೇಷ್ಟ್ರು ಕಾಲ. ನಮ್ಮ ಮೇಷ್ಟ್ರನ್ನ ನಾವು ಬಿಟ್ಕೊಡಕ್ ಆಗಲ್ಲ, ಬೇಕೇ ಬೇಕು ನಮ್ಗೆ.
ನಮ್ಮ ಮಕ್ಕಳನ್ನ
ಹಾ, ಕಳ್ಸಲ್ಲ ನಾವು.
ನಮ್ಮಿಂದ
ಆ ಮಕ್ಕಳ ಮೇಲೆ ಬಹಳ ಅಭಿಮಾನ ಐತೆ ನಮ್ಮ ಮೇಷ್ಟ್ರಿಗೆ. ಕೂಲಿ ಹೋಗೋದ ಬಿಟ್ಟು ಮಕ್ಕಳನ್ನ ಕಳಿಸ್ರಿ ಅಂತಂದು ತಿಂಗ್ಳಿಗೆ ಒಂದೇಟು ಊರ್ಗುಂಟೆಲ್ಲ ತಿರುಗ್ತಾರೆ. ಹಾ, ವಾರಕ್ಕೊಂದೇಟು ತಿಂಗ್ಳಿಗೊಂದೇಟು. ಮಕ್ಕಳ ಜೀವಮಾನ ಹಾಳು ಮಾಡಬೇಡ್ರಿ, ನೀವು ಕೂಲಿ ಮಾಡೋದಲ್ದಲೆ ಮಕ್ಕಳು ಕೂಲಿ ಮಾಡಕ್ ಕಲ್ ಕಳಿಸ್ತಾರಲ್ಲ ಅಂತ ಕ- ಹೇಳ್- ಹೇಳ್ತಾರೆ. ನಮಗೆ ಮೇಷ್ಟ್ರು ಬೇಕೇ ಬೇಕು.
ಮೇಷ್ಟ್ರು ಬೇಕೇ ಬೇಕು.
ಕಳಿಸ್ತೀವಿ. ನೋಟಿಸ್ ಬರ್ದಿರ್ ನಮ್ಮ ಮಕ್ಕಳ ಕೆಲ್ಸನ ನಮ್ಮಿಂದ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀವಿ.
ಹಾ.
ಈ ಇಡೀ ಊರೇನೆ ಕಲ್ತ್ಕೊಂಡಿದೆ, ನಮ್ಗೆ ಅವರೇ ಬೇಕು. ಇಲ್ಲಾಂದ್ರೆ ನಮ್ಮ
ನಮಗೆ ಗೊತ್ತಿಲ್ಲ ಸರ್, ಅವರು ಬೇರೆ ಊರಿಗೆ
ನಮ್ಗೆ ಹೇಳಿಲ್ಲ, ಹೇಳಿ ಹೇಳ್ದಲೆ
ಏ ತಿಪ್ಪ, ನೀವ್ರನ್ನ ಬಾರಿ ಕ್ಲೋಸ್ ಉಂಟಾಡಿ ಇದ್ರು ಹುಡ್ಗಾಟ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.